ನಾವು ನೇರ ಪ್ರಸಾರಗಳನ್ನು ಮಾಡಿದಾಗ ನಮಗೆ ಬಹಳಷ್ಟು ಜನ ಕೇಳುವಂತ ಇದೊಂದು ಡಿ ಸಿ ಬಂದ್ರೆ ಕೇಳಿ ಅಂತ. ಏನು ಅಂತಂದ್ರೆ ಡಿಗ್ರಿ ಮಕ್ಕಳಿಗೆ ಯಾಕೆ ರಜೆ ಇಲ್ಲ?
ಡಿಗ್ರಿ ಅವರು ಹದಿನೆಂಟು ವಯಸ್ಸಲ್ಲಿ ದೇಶ ಕಾಯಲಿಕ್ಕೆ ಯೋಧರಾಗಿ ಹೋಗುವಂತ ಅರ್ಹತೆ ಇರುವಂತದ್ದು ಹದಿನೆಂಟು ವಯಸ್ಸು. ನಾಳೆ ಏನಾದ್ರೂ ನಮಗೆ ಡಿಸಾಸ್ಟರ್ ಅಲ್ಲಿ ನಮಗೆ ಫುಟ್ ಸೋಲ್ಜರ್ಸ್ ಬೇಕು, ಇಲ್ಲಿ ಹೋಗಿ ಜನರು ಒಂದ್ ನಾಲ್ಕು ಜನನ ಕಾಪಾಡ್ಕೊಂಡು ಬರ್ಬೇಕಂದ್ರೆ ಆ ಡಿಗ್ರಿ ಮಕ್ಕಳನ್ನೇ ನಾವು ಅವಲಂಬಿತರಾಗಿದ್ದೇವೆ. ಅವ್ರು ನಮ್ಮ ಜೊತೆ ಬೆನ್ನೆಲುಬಾಗಿ ನಿಲ್ಬೇಕು, ಅವರುಗಳು ಯೋಧರಾಗಿರ್ಬೇಕು ಅಂತ ಕೇಳ್ಕೊಳ್ತೇವೆ.
Thank you sir. ನಾವು ನೇರ ಪ್ರಸಾರಗಳನ್ನು ಮಾಡಿದಾಗ ನಮಗೆ ಬಹಳಷ್ಟು ಜನ ಕೇಳುವಂತ ಇದೊಂದು ಡಿ ಸಿ ಬಂದ್ರೆ ಕೇಳಿ ಅಂತ. ಏನು ಅಂತಂದ್ರೆ ಡಿಗ್ರಿ ಮಕ್ಕಳಿಗೆ ಯಾಕೆ ರಜೆ ಇಲ್ಲ?
ಡಿಗ್ರಿ ಅವರು ಹದಿನೆಂಟು ವಯಸ್ಸಲ್ಲಿ ದೇಶ ಕಾಯಲಿಕ್ಕೆ ಯೋಧರಾಗಿ ಹೋಗುವಂತ ಅರ್ಹತೆ ಇರುವಂತದ್ದು ಹದಿನೆಂಟು ವಯಸ್ಸು. ನಾಳೆ ಏನಾದ್ರೂ ನಮಗೆ ಡಿಸಾಸ್ಟರ್ ಅಲ್ಲಿ ನಮಗೆ ಫುಟ್ ಸೋಲ್ಜರ್ಸ್ ಬೇಕು, ಇಲ್ಲಿ ಹೋಗಿ ಜನರು ಒಂದ್ ನಾಲ್ಕು ಜನನ ಕಾಪಾಡ್ಕೊಂಡು ಬರ್ಬೇಕಂದ್ರೆ ಆ ಡಿಗ್ರಿ ಮಕ್ಕಳನ್ನೇ ನಾವು ಅವಲಂಬಿತರಾಗಿದ್ದೇವೆ. ಅವ್ರು ನಮ್ಮ ಜೊತೆ ಬೆನ್ನೆಲುಬಾಗಿ ನಿಲ್ಬೇಕು, ಅವರುಗಳು ಯೋಧರಾಗಿರ್ಬೇಕು ಅಂತ ಕೇಳ್ಕೊಳ್ತೇವೆ.
Thank you sir.